ಸದ್ಯಕ್ಕೆ ನಾವಿದ್ದೀವಿ ಕೆಂಪೇಗೌಡ ವಿಮಾನ ನಿಲ್ದಾಣ. ಈ ಥರ ಐಷಾರಾಮಿ ವಿಮಾನ ನಿಲ್ದಾಣ ನಾವು ನೋಡೇ ಇರಲಿಲ್ಲ. ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದೇ ಫಸ್ಟ್ ಟೈಮು. ಎಲ್ಲಿಗೆ ಹೋಗ್ತೀವಿ ಅಂತ ಇನ್ನು ಸ್ವಲ್ಪ ಮುಂದೆ ಗೊತ್ತಾಗುತ್ತೆ, ಹೇಳ್ತೀವಿ. ರಾಮೇಗೌಡರು ಮತ್ತು ಅಣ್ಣರು, ತ್ಯಾಗರಾಜ್ ಅಣ್ಣರು ಮತ್ತು ರವಿ ಜಮುನಾ ಅವರು, ವೆಂಕಟೇಶ್ ಅಣ್ಣವರು. ವೆಂಕಟೇಶ್ ಅಣ್ಣವರೇ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು. ಐಷಾರಾಮಿ ಏರ್ಪೋರ್ಟ್, ಬೆಂಗಳೂರು ಕೆಂಪೇಗೌಡ ವಿಮಾನ ನಿಲ್ದಾಣ. ಲೈಫಲ್ಲಿ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇಂಟರ್ನ್ಯಾಷನಲ್ ಕೆಂಪೇಗೌಡ ಏರ್ಪೋರ್ಟು. ಈ ಚಿನ್ನದ ಅರಮನೆ ಕಂಡಂಗೆ ಕಾಣ್ತೈತೆ. ಏಕೆಂತಂದರೆ ಇದು ಸುಮ್ಮ ಸುಮ್ಮನೆನೂ ಬಂದು ನೋಡೋಕ್ಕಾಗಲ್ಲ. ನಾವೇನಾದರೂ ನಾವು ಎಲ್ಲಿಗಾದರೂ ಹಿಂಗೆ ಹೋಗ್ತಾ ಇದ್ದರೆ ಮಾತ್ರ ಫ್ಲೈಟಲ್ಲಿ ನೋಡೋಕ್ಕೆ ಸಾಧ್ಯ ಇಂಥ ಒಂದು ಸುಂದರವಾದ ಜಾಗನ. ಇನ್ನು ಜೀವಮಾನದಲ್ಲೂ ಮತ್ತು ಅದೇನು ನಮ್ಮ ಗೌರ್ಮೆಂಟ್ ಬಸ್ ಸ್ಟಾಪ್ ಅಲ್ಲ, ಮತ್ತು ಹೋಗಿ ಹೋಗಿ ನೋಡೋಕ್ಕೆ ಅಂತ ಸುಂದರವಾಗಿದೆ, ಅದ್ಭುತವಾಗಿದೆ ಐಷಾರಾಮಿ ಏರ್ಪೋರ್ಟು. ನಿಜವಾಗ್ಲೂ ಅದು ನೋಡೋಕ್ಕೆ ಸಾಲದು. ಫುಲ್ಲು ಕ್ರೆಡಿಟ್ ಫಾರ್ ವೆಂಕಟೇಶ್ ಗೌಡರು, ಮಾಗಡಿಯವರು, ಅಣ್ಣರು. ಅವ್ರ ಕಡೆ ಅವರಿಂದ ನಾವು ದೇವ್ರ ದಯದಿಂದ ಇದನ್ನು ನೋಡುವಂಥ ಒಂದು ಗಳಿಗೆ ಬಂತು. ಅಷ್ಟು ಸುಂದರ ಸುಮಧುರವಾಗಿದೆ. ಅದೆಷ್ಟು ಕೋಟಿ ಖರ್ಚು ಮಾಡಿ ಕಟ್ಟಿದಾರೆ ಗೊತ್ತಿಲ್ಲ ಮಾತ್ರ. ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಇವೇ ನಾವು ಹೋಗಿದ್ದಂಥ ಫ್ಲೈಟ್ ಟಿಕೆಟು, ಐದು ಜನಕ್ಕೆ ಹೋಗಿದ್ದಂಥ ಫ್ಲೈಟ್ ಟಿಕೆಟು. ಮತ್ತು ಇದು ಫ್ಲೈಟ್ಗಳು ಯಾವ ಕಡೆ ಹೊರಡ್ತವೆ ಅನ್ನೋ ಒಂದು ಅಲ್ಲಿ ತೋರ್ತಾ ಇರ್ತಾರೆ. ಮಾಮೂಲಿ ಬೋರ್ಡಲ್ಲಿ ಒಂದು ಲೋಕಲ್ ಬಸ್ಗಳಲ್ಲಿ ಹೆಂಗೆ ತೋರ್ತಾರೋ ಅದೇ ಥರ ತೋರ್ತಾ ಇರ್ತವೆ. ನೋಡ್ತಾ ಇರ್ಬೋದು, ಸೋ ಗಿಡಗಳು ನಮ್ಮ ಹಳ್ಳಿ ಕಡೆ ಯಾವ ಥರ ಇರ್ತವೆ, ಆದರೆ ಏರ್ಪೋರ್ಟಲ್ಲಿ ಯಾವ ಥರ ಐತೆ ಅಂತ. ಐಷಾರಾಮಿ ಏರ್ಪೋರ್ಟ್ ಅಂದರೆ ನಮಗೆ ಈ ಬಸ್ ಸ್ಟಾಪ್ಗಳು ಯಾವ ಥರ ಇರ್ತವೆ, ಅವು ಮಾಮೂಲಿ ಹೋಗಿ ಬರ್ತಾ ಇರ್ತೀವಿ. ಆದರೆ ಈ ಥರ ಜಾಗಕ್ಕೆ ನಾವು ಬರೋಕ್ಕಾಗುತ್ತಾ? ನೋಡಿ, ಆ ಅಣ್ಣರು ಗುಲ್ಬರ್ಗ ಅಂತೆ. ನಮ್ಮ ಕಂಡಿಡ್ದು ಫೋಟೋ ತಗೊಂಡ್ರು, ನಮ್ಮ ಜೊತೆನೂ ರಾಮೇಗೌಡ್ರ ಜೊತೆ ಎಲ್ಲ ತೆಗೆಸ್ಕೊಂಡ್ರು. ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಆಗಲಿ, ಬಾತ್ರೂಮ್ ಫೆಸಿಲಿಟೀಸ್ ಆಗಲಿ ನೋಡಬೇಕು, ಭಯಂಕರ ಐತೆ. ಒಂದು ಟೀ ಕುಡಿಯೋತವಿಂದ ಹಿಡ್ದು ಏನಾದ್ರು ಪರ್ಚೇಸ್ ಮಾಡಬೇಕು ಅಂತಂದರೂ ಸಿಗ್ತವೆ. ಇಲ್ಲಿ ಬಾತ್ರೂಮ್ ಫೆಸಿಲಿಟೀಸ್ ಹೆಂಗಿತ್ತು ಅಂತಂದರೆ ನಮಗೆ ಒಂಥರ ನಗ ಬತ್ತಿತ್ತು, ಆ ಥರ ಇತ್ತು. ಅಂದರೆ ಅಲ್ಲಿ ನಾವು ನಮ್ಮ ಹಳ್ಳಿ ಕಡೆ ನಲ್ಲಿ ಹುಡುಕ್ತೀವಲ್ಲ, ಹಂಗೆ ಹುಡುಕಿದ್ರೆ ನಲ್ಲಿ ಇಲ್ಲ, ಏನಿಲ್ಲ. ಹಿಂಗೆ ಬರೀ ಒಂದು ಶ್ಯಾಂಪು ಬೀಳತಕ್ಕೆ ಕೈ ಹಾಕಬೇಕು, ಮತ್ತು ನೀರು ಬೀಳತಕ್ಕೆ ಹಿಂಗೆ ಕೈ ಅಡಿಲಿ ಕೈ ಹಿಡಿದ್ರೆ ಸಾಕು, ಅದೇ ಆಟೋಮೆಟಿಕ್ಕಾಗಿ ನೀರು ಶಾಂಪು ಎಲ್ಲ ಬರ್ತವೆ. ಕೈ ತೊಳೆದಾದ್ಮೇಲೆ ಮತ್ತು ಏರು ಅಲ್ಲಿ ಗಾಳಿ ಬಡ್ತಾನೂ ಬರ್ತದೆ, ಕೈ ಡ್ರೈ ಆಗೋಕ್ಕೆ. ಆ ಥರ ಎಲ್ಲ ಫೆಸಿಲಿಟೀಸು ಇಲ್ಲಿ ಐಷಾರಾಮಿ ಅಲ್ವಾ, ಅದಕ್ಕೋಸ್ಕರ. ಅಂದರೆ ವಿಐಪಿಗಳು ಇಲ್ಲಿ ಓಡಾಡ್ತಾ ಇರ್ತಾರೆ, ಅವ್ರಿಗೇನು ಮಾಮೂಲಿ ನಮಗೆ ಹಿಂಗೆ ಗೌರ್ಮೆಂಟು ಪಾಂಡವಪುರ, ಜಕ್ನಳ್ಳಿ, ಮಂಡ್ಯ ಬಸ್ ಸ್ಟಾಪ್ ಹೆಂಗಿರ್ತದೋ ಹಂಗೆ ಅವ್ರಿಗೆ ನಮಗೆ ಏನೋ ಒಂಥರ ಅದ್ಭುತ, ಏಳನೇ ಅದ್ಭುತ ಅನ್ನೋ ಥರ ನಮಗೆ ಆ ಥರ ಕಾಣಿಸ್ತದೆ. ಆದರೂ ಸೂಪರು. ಅಲ್ಲಿ ಬಾರು ಏನೋ ಐತೆ, ಬಾರ್ ಕೆ ಅದೇನಂತಲೇ ಐತೆ ಇಂಗ್ಲೀಷಲ್ಲಿ. ಎಲ್ಲ ಬಾರೇ ಬಾರೇ ಇದು ಬಾರು ಐತೆ ಅಲ್ಲಿ ನೋಡಿ. ಇವೆಲ್ಲ ನಮ್ಮಂಥವ್ರಿಗೆ ಹೆಂಗೋ ಒಂದಿನ ಸದ್ಯಕ್ಕೆ ಏನೋ ವೆಂಕಟೇಶಣ್ಣವ್ರ ಕಡೆಯಿಂದ ಇಂಥ ಒಂದು ಐಷಾರಾಮಿ ಏರ್ಪೋರ್ಟ ನಾವು ಏನೋ ಟಿವಿಗಳಲ್ಲಿ ನೋಡ್ತಿದ್ವೇನೋ, ಯಾರೋ ಸೆಲೆಬ್ರಿಟಿಗಳು ಬರ್ತಾ ಇರುವಾಗ ಯಾರೋ ಹಿಂಗೆ ಮಾಧ್ಯಮದವ್ರು ಕ್ಯಾಮ್ರಾ ಹಿಡ್ಕೊ ಓಡ್ತಾರಲ್ಲ, ಅವಾಗ ಕಣ್ಣಿಂದ ಅಂತೂ ನೋಡೋಕ್ಕಾಯ್ತಿರ್ಲಿಲ್ಲ. ವೆಂಕಟೇಶಣ್ಣರ ದಯೆಯಿಂದ ನೋಡಾಯಿತು. ಏನೀಗ ನಾವು ಇದೆಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಮಾಮೂಲಿ ಮೆಟ್ಲು, ಅದೇ ಆಟೋಮೆಟಿಕ್ ಮೆಟ್ಲು ಬರ್ತಾವಲ್ಲ ಇಳಿದು ಇಲ್ಲಿ ಜನ ಕೂತ್ಕೊಳ್ಳುವಂಥದ್ದು. ಇಲ್ಲಿ ಅಲ್ಲಿ ಇದಕ್ಕೆ ಫ್ಲೈಟ್ಗೆ ಹೋಗೋರೆಲ್ಲ ಪೂರ್ತಿ ಇಲ್ಲಿ ಬಂದು ಕೂತ್ಕೊಳ್ಳುವಂಥದ್ದು. ಇದು ಒಂಥರ ರೆಸ್ಟೋರೆಂಟ್ ಥರನೇ, ಏನಾದ್ರು ತಿನ್ಬೇಕಂದ್ರೆ ಇಲ್ಲೇ ಆರ್ಡ್ರ್ ಮಾಡಿಕೊಂಡು ತಿಂತಾರೆ. ಅಂದರೆ ಹೆವಿ ಕಾಸ್ಟ್ಲಿ ಇರುತ್ತೆ. ಮತ್ತು ನಾವು ಅಲ್ಲಿ ಮೈದಾನದಲ್ಲಿ ಓಡಾಡೋ ಥರನೇ ಇಲ್ಲ. ಅಲ್ಲಿ ನೋಡಿ ಎಲ್ಲ ಫ್ಲೈಟ್ಗಳು ಕಾಣ್ತವೆ. ಫ್ಲೈಟು ಅಲ್ಲಿ ಪೂರ್ತಿ ಫ್ಲೈಟು. ಅಂದರೆ ಇಲ್ಲಿ ಬಸ್ ಬರ್ತವೆ, ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ನಮ್ಮ ಅಂದರೆ ನಾವು ಹೋಗುವಂಥ ಫ್ಲೈಟು ಎಲ್ಲಿರುತ್ತೆ ಅಲ್ಲಿಗೆ ಬಸ್ಸಲ್ಲೇ ಕರ್ಕೊಂಡು ಹೋಗೋದು. ಅಲ್ಲಿ ಯಾರು ನಡ್ಕೊಂಡು ಹೋಗುವಂಗಿಲ್ಲ. ಅದು ಅಲ್ಲೇ ಹತ್ರನೇ ಆಗಲಿ ಇಲ್ವಾ ಅಥವಾ ಒಂದು ಸ್ವಲ್ಪ ದೂರನೇ ಆಗಲಿ ಬಸ್ಸಲ್ಲೇ ಕರ್ಕೊಂಡು ಹೋಗೋದು. ಮತ್ತು ಇಲ್ಲಿ ಹೋಗ್ತಾ ಇರೋರೆಲ್ಲ ಪೂರ್ತಿ ಈ ಬಸ್ಸಲ್ಲಿರೋರೆಲ್ಲ ವಿಸ್ತಾರ ಫ್ಲೈಟ್ಗೆ ಹೋಗುವಂಥ ಇವರೇ. ಅಲ್ಲಿ ಇದರಲ್ಲಿ ಹೆಂಗಪ್ಪ ಅಂತಂದರೆ ಫ್ಲೈಟು ಒಳಗಡೆ ಅಲ್ಲಿ ವೀಡಿಯೋಸು ಮಾಡೋಂಥ ಥರನೂ ಇಲ್ಲ. ಗಗನ ಸಖಿಯರು ಮೊಬೈಲ್ನು ಕಿತ್ಕೊಬಿಡ್ತಾರೆ, ಕಿತ್ಕೊಬಿಟ್ಟು ವೀಡಿಯೋ ಡಿಲೀಟ್ ಮಾಡಿ ಅಂತಾರೆ. ಡಿಲೀಟು ನಮ್ಮದು ಸೇಮ್ ಅದೇ ಥರನೇ ಆಗಿದ್ದು. ಒಂದು ಮೂರ್ನಾಲ್ಕು ಇಲ್ಲಿಂದ ಏಕ ವೀಡಿಯೋ ಮಾಡ್ಕೊಂಡೋಗಿದೆ. ಅದೇನೋ ಅವ್ರು ನೋಡ್ಬಿಟ್ಟು ಒಂದು 3 ವೀಡಿಯೋ ಡಿಲೀಟ್ ಮಾಡಿಸಿದ್ರು. ಅವು ಒಂದು ಕಡೆ ಡಿಲೀಟ್ ಆದರೂ ಇನ್ನೊಂದು ಕಡೆ ಇರ್ತವೆ. ಅಲ್ಲಿ ಮತ್ತೆ ರಿಕವರಿ ಮಾಡ್ಕೊಬಂದು ಮಾಡ್ಕೊಂಡೆ. ಅದು ಮಾಡ್ಕೊಂಡೆ ನಾನು ಉಪೇಂದ್ರನ ಸಾಂಗ್ಗೆ ಒಂದು ಫ್ಲೈಟು ಆಡಿಯೋ ಹಾಕಿದ್ದು. ನೋಡಿ ಬಸ್ಸಲ್ಲಿ ಈಗ ಅಲ್ಲಿ ಹೋಯ್ತಾ ಇರೋದು. ತುಂಬ ವಿಮಾನಗಳು ನಿಂತವೆ ಇಲ್ಲಿ, ತುಂಬ ನಿಂತವೆ ಮಾತ್ರ. ಬಸ್ಸು ಪೂರ್ತಿ ಅಲ್ಲಿವರೆಗೂ AC, full ACನೇ ಇರುತ್ತೆ ಅದು ಫ್ಲೈಟಲ್ಲೂ ಅಷ್ಟೇ. ಆಮೇಲೆ ಅಲ್ಲಿ ಹೆಂಗೆ ಅಂತಂದರೆ ತುಂಬ ಭಯ ಆಗುತ್ತೆ ಫ್ಲೈಟು, ನಾವು ಫಸ್ಟ್ ಟೈಮ್ ಅಲ್ವಾ. ಅದು ಅಲ್ಲದೆ ನಮ್ಮ ಕಿಟಕಿ ಪಕ್ಕನೇ ಕುಣಿಸ್ಬಿಟ್ಟಿದ್ರು ವೆಂಕಟೇಶಣ್ಣವರು, ವೀಡಿಯೋ ಮಾಡೋಕೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು. ಎಷ್ಟು ಸೀಟವೆ ಅಂತಂದರೆ 30, 30, 30ರಲ್ಲಿ 30 ಲೈನು, 30 ಲೈನಲ್ಲಿ 3 ಜನ ಅಂದರೆ 30 300, 30 ಅದೆಷ್ಟೋ ಒಟ್ನಲ್ಲಿ ಒಂದು 180 ಸೀಟು ಅನ್ಕೋತೀನಿ. 180 ಸೀಟು, 180 ಸೀಟು ಫ್ಲೈಟು ಇದು ನಾವು ಹೋಗಿದ್ದು. ಅದು ಹೋಯ್ತಾದೆ ನೋಡಿ. ಇದರೊಳಗೆ ಕುಸ್ಕ ಎಲ್ಲ ತಿಂದು ತಿನ್ನೋಕ್ಕೆ ಅಲ್ಲಿ ನಾವು ಸ್ವಲ್ಪ ಸಮಯ ಅಭಾವ ಆಗಿದ್ದರಿಂದ ತಿನ್ನೋಕ್ಕಾಗದೆ ಫ್ಲೈಟಲ್ಲೇ ಕುಸ್ಕ ತಿಂದು. ಇಡೀ ಕುಸ್ಕ ಫ್ಲೈಟ್ಗೆಲ್ಲ ಗಮ್ ಅಂತಿತ್ತು ಮಾತ್ರ. ಕಿಟಕಿ ಪಕ್ಕನೇ ಕೂತಿದ್ರಿಂದ ಅನುಕೂಲ ಆಯಿತು, ತುಂಬ ಅನುಕೂಲ ಆಯಿತು ನಾವು ವಿಡಿಯೋ ಮಾಡೋಕ್ಕೆಲ್ಲ.
ಅವರು ನಮ್ಮ ಹಿಂದೆ ಕೂತಿರೋರು ಕರ್ನಾಟಕನೇ, ಫ್ರಮ್ ಇರೋದು ಗೋವಾದಲ್ಲಂತೆ. ಅವರು ನಮ್ಗೆ ಹೇಳ್ಕೊಡ್ತಾಯಿದ್ರು, ಸ್ವಲ್ಪ ಭಯ ಆಗುತ್ತೆ, ಓ ಅದು ನಾಲ್ಕೈದು ಸಲ ಜರ್ಕ್ ತಗೊಳುತ್ತೆ ಮೇಕ್ ಹೋಯ್ತಾ ಹೋಯ್ತಾ. ಆವಾಗ ಒಂದು ಸ್ವಲ್ಪ ಭಯ ಆಯ್ತಿತ್ತು, ಆಮ್ಯಾಕೇನು ಅನ್ನಿಸ್ತಿಲ್ಲ. ನೋಡಿ ಬಂದೇ ಬಿಡ್ತು ಗೋವಾಗೆ. ನೋಡಿ ಆ ಏರ್ಪೋರ್ಟ್ಗೂ ಆ ಐಷಾರಾಮಿ ಏರ್ಪೋರ್ಟ್ಗೂ ಈ ಗೋವಾ ಏರ್ಪೋರ್ಟ್ಗೂ ವ್ಯತ್ಯಾಸ ಯಾವ ಥರ ಎಲ್ಲ ಇದೆ ಅಂತ ಅಂದ್ಬಿಟ್ಟು. ಚಿಕ್ಕ ಚಿಕ್ಕ ಬ್ಯಾಗ್ ಆದರೆ ಮಾಮೂಲಿ ಫ್ಲೈಟಲ್ಲಿ ಅಲ್ಲೇ ಲಗೇಜು ಮಡಗ್ಬೋದು, ಅಲ್ಲಿ ತರ್ಬೋದು. ಇನ್ನು ದೊಡ್ಡದು ಏನಾರ ಎಲೆಕ್ಟ್ರಿಕಲ್ ಥರ ಏನಾರ ಜಾಸ್ತಿ ಲಗೇಜ್ ಇದ್ದರೆ ಅದನ್ನು ಫ್ಲೈಟ್ ನಾವು ಕೂತ್ಕೋತೀವಲ್ಲ ಅದರ ಕೆಳಗಡೆ ಇಟ್ಟಿರ್ತಾರೆ ಪೂರ್ತಿಯ ನಂಬರ್ ಹಾಕಿ. ಆ ನಂಬರಲ್ಲಿ ಈ ಜಾಗಕ್ಕೆ ಬರ್ತವೆ. ಇಲ್ಲೊಂದು ಜಾಗ ಐತೆ, ಇಲ್ಲಿ ನೋಡಿ ಎಲ್ಲ ಇವರು ಅದಕ್ಕೆ ಕಾಯ್ಕೊಂಡು ನಿಂತಿರೋದು. ಅವ್ರವ್ರ ಬ್ಯಾಗು ನಂಬರ್ ಸಮೇತ ಬಂದಿರ್ತವೆ. ಇದು ಬಂದು ಗೋವಾ ಏರ್ಪೋರ್ಟ್, ಗೋವಾ ಏರ್ಪೋರ್ಟ್ ಇದು. ಇಲ್ಲಿ ಕಾಯ್ಕೊಂಡು ನಿಂತಿದ್ದಾರೆ ನೋಡಿ ಎಲ್ಲ ಯಾವ ಬ್ಯಾಗ್ಗಳು ಬರ್ತವೆ ಅಂತ. ಇಲ್ಲಿ ವೆದರು ಹೆಂಗಪ್ಪ ಅಂತಂದರೆ ಸಿಕ್ಕಾಬಟ್ಟೆ ಬಿಸಿಲು. ಬಿಸಿಲು ಇಲ್ಲ ಅಂದ್ರೂ ಬೆವರು ಸುರಿತಾನೇ ಇರ್ತದೆ, ಅಷ್ಟೊಂದು ಕಾವು. ಎಸಿಲೇ ಇರಬೇಕು. ಹೊರ್ಗಡೆ ಹೋದ್ರೆ ಸಾಕು ಸಿಕ್ಕಾಬಟ್ಟೆ ಸೆಕೆ, ಬೆವರು ಕಿತ್ಕೊ ಬರ್ತಾ ಇರ್ತದೆ. ಅದೇ ಲಗೇಜ್ ಅದರಲ್ಲಿಯ ಒಲೆ, ಈರುಳ್ಳಿ, ಟಮೋಟ, ಹಸಿರು ಮೆಣಸಿನ್ಕಾಯಿ, ಮತ್ತು ಎಲ್ಲ ನಾವು ಇದು ಅಡುಗೆ ಎಣ್ಣೆ ಎಲ್ಲ ಐಟಮು ಅದರಲ್ಲೇ ಇದ್ದಾವೆ. 3 ಟೈಮ್ ಅಡುಗೆ ಮಾಡಿದ್ದು, 3 ಟೈಮ್ಗೆ ಅಡುಗೆ ಮಾಡುವಷ್ಟು ಆ ಬ್ಯಾಗಲ್ಲೇ ವೆಂಕಟೇಶಣ್ಣವ್ರು ತಂದಿದ್ದಂಥ ಬ್ಯಾಗಲ್ಲಿದ್ದು ನೋಡಿ. ಇದು ಗೋವಾ ಏರ್ಪೋರ್ಟ್ ಒಳಗಿರುವಂಥ ಚಿತ್ರಗಳು, ಗೊಂಬೆಗಳು ಏನೇನೋ ಅದು ಅಲ್ಲಿಗೆ ಸಂಬಂಧಪಟ್ಟವು ಇರಬೇಕು. ಚೆನ್ನಾಗೈತೆ ಒಂದು ರೇಂಜಿಗೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲದೆ ಇದ್ರೂ ಈಗ ಇದರಿಂದ ಇನ್ನು ಆಚೆ ಹೋಗುವಂಥ ಸಮಯ. ಗೋವಾ ಏರ್ಪೋರ್ಟ್ ಬಿಟ್ಟು ಇನ್ನು ಮತ್ತೆ ಇಲ್ಲಿ ಈ ಏರ್ಪೋರ್ಟ್ಗೂ ನಾವು ಎಂಟ್ರಿ ಇಲ್ಲ. ಯಾಕೆಂತಂದರೆ ಆ ಕಡೆಯಿಂದ ನಾವು ಟ್ರೈನ್ ಬುಕ್ ಮಾಡಿದ್ದು. ಇಲ್ಲಿ ಗೋವಾದಿಂದ ಡೈರೆಕ್ಟ್ ಯಶವಂತಪುರಕ್ಕೆ ಆ ಕಡೆಯಿಂದ ಈ ಕಡೆಯಿಂದ ಹೋಗ್ಬೇಕಾದ್ರೆ ಅದನ್ನು ಬುಕ್ ಮಾಡಿರೋದು. ಅವರೇ ಬಾಸ್ ವೆಂಕಟೇಶಣ್ಣವರು ಅಂತ. ಬತ್ತು ಗೋವಾ ಇದೆ ಗೋವಾ.